ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಶ್ರೀಮಾತ್ರೇ ನಮಃ. ಜೈ ಗುರುದತ್ತ. ಈ ಶಾರದೀಯ ನವರಾತ್ರದ ಮಹೋತ್ಸವದ ಅಂಗವಾಗಿ ಈ ವರ್ಷದ ಅಶ್ವಿನ ಶುದ್ಧ ಷಷ್ಠಿ ಅಂದರೆ ಬರ್ತಕ್ಕಂತಹ 28-9-2025ರಂದು ರವಿವಾರ ಕೆಬಿ ಹನುಮಾನ್ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಮಹಾಚಂಡಿಯಾಗ ಸಹಿತ ಶ್ರೀ ದತ್ತಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ದಿವ್ಯ ಯಜ್ಞಕ್ಕೆ ಹವಾ ಮಲ್ಲಿನಾಥ್ ಗುರುಗಳು ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಮಯ ಬೆಳಿಗ್ಗೆ 7 ಗಂಟೆಗೆ ಪ್ರಾರಂಭವಾಗಿ ಮಧ್ಯಾಹ್ನ 12:30ಗೆ ಈ ಕಾರ್ಯಕ್ರಮದ ಮಹಾಪೂರ್ಣಾಹುತಿ, ತದನಂತರ ಮಹಾಮಂಗಳಾರತಿ, ತದನಂತರ ಮಹಾಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಲೋಕ ಕಲ್ಯಾಣ ಕಾರ್ಯಕ್ರಮದ ಎಲ್ಲ ನಮ್ಮ ಸನಾತನೀಯರಿಗೆ, ಎಲ್ಲ ಹಿಂದೂ ಬಾಂಧವರಿಗೆ ಈ ಕಾರ್ಯಕ್ರಮದ ವಿಶೇಷ ಲಾಭ ಸಿಗಬೇಕೆಂದು ನಾವು ಈ ಕಾರ್ಯಕ್ರಮದ ಸಂಕಲ್ಪವನ್ನು ತಮ್ಮ ರಾಶಿ, ಗೋತ್ರ ಹಾಗೂ ತಮ್ಮ ನಕ್ಷತ್ರವನ್ನು ತಿಳಿಸಿದರೆ ಬೆಳಿಗ್ಗೆ 8 ಗಂಟೆಯಿಂದ ಪ್ರಾರಂಭವಾಗಿ ಸಂಕಲ್ಪದ ಕಾರ್ಯಕ್ರಮ ಬೆಳಿಗ್ಗೆ 11 ಗಂಟೆವರೆಗೆ ಸಂಕಲ್ಪ, ಸಾಮೂಹಿಕ ಸಂಕಲ್ಪವನ್ನು ನಡೆಯುತ್ತದೆ. ತಮ್ಮ ಹೆಸರ ಮೇಲೆ ಈ ಕಾರ್ಯಕ್ರಮದ ಸಂಕಲ್ಪವನ್ನು ಮಾಡಲಾಗುತ್ತದೆ. ತಾವೆಲ್ಲ ಸದ್ಭಕ್ತರು ಈ ಮಹಾಯಜ್ಞದ ಸದುಪಯೋಗವನ್ನು ತಗೊಂಡು ಎಲ್ಲರಿಗೆ ನಮ್ಮ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಜಗದಂಬೆಯು ನಮ್ಮ ಎಲ್ಲರಿಗೆ ಎಲ್ಲ ಸನಾತನೀಯರಿಗೆ ಅನುಗ್ರಹ ಮಾಡಬೇಕು ಎಂದು ನಾನು ಅವರ ಚರಣದಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇನೆ. ನನ್ನ ಪರಿಚಯ ರೋಹಿತ್ ಗುರುಜಿ, ವಿಶ್ವ ಹಿಂದೂ ಪರಿಷತ್ ಬೀದರ್ ಜಿಲ್ಲೆ ಮಠ ಮಂದಿರ ಅರ್ಚಕ ಪ್ರಮುಖ. ನಮಸ್ಕಾರ.